ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಮತ್ತೆ ನಿಮಗೆ ಒಂದು ಭರ್ಜರಿ shocking news with good news with ಎರಡೇ ಇರೋದು, ಓಕೆನಾ? ಶಾಕಿಂಗ್ ನ್ಯೂಸು ಮತ್ತು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ ಎರಡೂ ಗೃಹಲಕ್ಷ್ಮಿ ಬಗ್ಗೆನೇ ನೀಟಾಗಿ ತಿಳಿಸ್ಕೊಡ್ತೀನಿ, ಹಂತ ಹಂತವಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಹಾಗಾಗಿ ನೀವೆಲ್ಲ ನೀಟಾಗಿ ತಿಳ್ಕೊಬೇಕು ಅಂತಂದರೆ ಏನು ಮಾಡಬೇಕು ಹೇಳಿ, ಏನು ಮಾಡಬೇಕು ಬನ್ನಿ ಹೇಳ್ತೀನಿ. ಆ, ಗೃಹಲಕ್ಷ್ಮಿ ಬಗ್ಗೆ ಇವತ್ತು ಟಾಪಿಕ್ ಬಂದುಬಿಟ್ಟು ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಎರಡೂ ಇದೆ. ಆ, ಒಂದು ಒಂದು ಗುಡ್ ನ್ಯೂಸ್ ಅಂತ ಹೇಳ್ತೀನಿ, ಇನ್ನೊಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು, ಓಕೆನಾ? ಅದೇನಪ್ಪ ಅಂತಂದರೆ ಬನ್ನಿ ಆ, ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ I humble request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಬೆಲ್ಲೈಕನ್ನ ಹಿಟ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ heartly thank you so much. ನಾನು ಯಾವತ್ತೂ ಮರೆಯಲ್ಲ ಹೇಳಬೇಕು ಅಂದರೆ ನಿಜ. ಬಟ್ ನನಗೆ ವಾಚ್ ಟೈಮ್ ಕಂಪ್ಲೀಟ್ ಆಗ್ತಾಯಿಲ್ಲ. ಪ್ಲೀಸ್ I humble, ಈ ಈ ಥರ ಯಾರೂ ಕೇಳ್ಕೊಂಡೇ ಇರಲ್ಲ ಅಂದ್ಕೊತೀನಿ. But I humble request, please ನನ್ನ ಚಾನಲ್ಗೆ ವಾಚ್ ಟೈಮ್ ತುಂಬ ಇಂಪಾರ್ಟೆಂಟ್ ಇದೆ, ಓಕೆನಾ? ಸೊ ಪ್ಲೀಸ್ ವಾಚ್ ಟೈಮ್ನ ಕಂಪ್ಲೀಟ್ ಮಾಡಬೇಕು. ವೀಡಿಯೋನ ಎಲ್ಲೂ ಸ್ಕಿಪ್ ಸ್ಕಿಪ್ ಮಾಡಿ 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 ನೋಡಬೇಡಿ, ಫುಲ್ ವಿಡಿಯೋ ನೋಡಿ. ಇರೋದೇ ಒಂದು four to five minutes video ಇರುತ್ತೆ. ಸೊ ಹಾಗಾಗಿ ನನಗೋಸ್ಕರನೇ ಒಂದು four to five minutes time ತೆಗೆದು ಫುಲ್ ವೀಡಿಯೋನ ವಾಚ್ ಮಾಡಿ. ಮತ್ತು ಅರ್ಧಂಬರ್ಧ ನೋಡೋದ್ರಿಂದ ನಿಮಗೂ ಯೂಸ್ ಇಲ್ಲ. ಸೊ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ, ಸೊ ಹಾಗಾಗಿ ಫುಲ್ ವೀಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಯಾಕೆ ಹೇಳ್ತಾ ಇರ್ತೀನಿ ನಾನು ಪದೇ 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 ಅಂತಂದರೆ, ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ನಂದು ಆಫ್ಲೈನಲ್ಲೂ ಅದೇ ಕೆಲಸ. ಸೊ ಹಾಗಾದರೆ ಹಾಗಾಗಿ ಯಾವುದೇ ಒಂದು ಹೊಸ ಹೊಸದು ಸ್ಕೀಮು, ಗೌರ್ಮೆಂಟ್ ಸ್ಕೀಮ್ಗಳಾಗಲಿ ಬಿಟ್ಟರೆ ನಾನು ನಿಮಗೆ ಫಸ್ಟ್ ನೋಟಿಫಿ ಫಸ್ಟು ವೀಡಿಯೋ ನಾನು ನಿಮಗೆ ಹೇಳ್ತೀನಿ. ಸೊ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರಬೇಕು ಅನ್ನೋದೇ ನನ್ನ ಆಸೆ. ನನ್ನ ವೀಡಿಯೋಸ್ ಎಲ್ಲ ನೀವೇ ಮೊದಲು ನೋಡಬೇಕು ಅನ್ನೋದೇ ನನ್ನ ಆಸೆ. ಸೊ ಹಾಗಾಗಿ ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇರ್ತೀನಿ, ಓಕೆನಾ? ಮತ್ತು ಸಬ್ಸ್ಕ್ರೈಬ್ ಬಟನ್ ಮಾಡ್ಕೊಳ್ಳೋಕ್ಕಂತೂ ದುಡ್ಡಂತೂ ಹತ್ತೋದೇ ಇಲ್ಲ. ಪಟ್ಟಂತ ಸಬ್ಸ್ಕ್ರೈಬ್ ಬಟನ್ ಹಿಟ್ ಮಾಡಿದರೆ ಮುಗೀತು. ನಿಮಗೆಲ್ಲ ಗೊತ್ತಿರುತ್ತೆ, ಬಟ್ ಅಂದ್ರೂ ನೀವು ಮಾಡಲ್ಲ. ಪ್ಲೀಸ್ I humble request ಮಾಡಿ ಅಂತ ಹೇಳ್ತಾ ಬಟ್ ಅಂತ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ, ವಿದೌಟ್ ಎನಿ ಟೈಮ್ ವೇಸ್ಟ್, ಓಕೆನಾ? ಗೃಹಲಕ್ಷ್ಮಿ ಏನಾಗ್ತಾ ಇದೆ ಅಂತಂದರೆ, ತುಂಬ ಜನದು ತುಂಬ ಅಂತಂದರೆ ಏನಂತಂದರೆ ಒಂದು ಮನೆಯಲ್ಲಿ ನಾಲ್ಕು ನಾಲ್ಕು ಕಾರ್ಡ್ಗಳು ಇರುತ್ತೆ ಅಂತಂದರೆ, ಇವಾಗ ಹೇಗಾಗಿದೆ ಅಂತಂದರೆ, ನಾನು ಫಾರ್ ಎಕ್ಸಾಂಪಲ್ ನಿಮಗೆ ಬೆಂಗಳೂರದೇ ತೊಗೊಂಡು ಹೇಳ್ತೀನಿ, ಓಕೆನಾ? ಸ್ವಂತ ಮನೆ ಇರುತ್ತೆ ಅವ್ರದ್ದು, ಸ್ವಂತ ಮನೆ ಇರುತ್ತೆ, ಅದರಲ್ಲಿ ಒಂದು ನಾಲ್ಕು ಫ್ಲೋರ್ ಇರುತ್ತೆ, ಓಕೆನಾ? ನಾಲ್ಕು ಫ್ಲೋರ್ ಇರುತ್ತೆ, ಅವ್ರಿಗೆ ಒಂದು ಇಬ್ಬರು ಮಕ್ಳು ಇರ್ತಾರೆ. ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು ಅಂದರೆ ನಿಮಗೆ ನೀಟಾಗಿ ಅರ್ಥ ಆಗಲಿ ಅಂತ ಹೇಳ್ತಾ ಇರೋದು. ಇಬ್ಬರು ಮಕ್ಳು ಇರ್ತಾರೆ ಅವ್ರಿಗೆ, ಓಕೆನಾ? ಇಲ್ಲಿ ಅತ್ತೆ ಮಾವ ಅಂದರೆ ಅಮ್ಮ ಅಪ್ಪನ ಹತ್ರನೂ ಇರುತ್ತೆ, ಮೇಲೆ ಮಗನ ಹತ್ರ ಒಂದು ಕಾರ್ಡ್ ಇರುತ್ತೆ, ಮತ್ತು ಅದ್ರ ಮೇಲೆ ಒಂದು ಮಗನ ಹತ್ರ, ಅಂದರೆ ಮೂರು ಕಾರ್ಡ್ ಇರುತ್ತೆ ಒಂದು ಮನೇಲಿ. ಅರ್ಥ ಆಯ್ತಾ ನಿಮಗೆ? ಮೂರು ಕಾರ್ಡ್ ಇರುತ್ತೆ, ಆ ಮೂರು ಜನನೂ ಗೃಹಲಕ್ಷ್ಮಿ ಫೆಸಿಲಿಟಿ ತೊಗೊತಾ ಇರ್ತಾರೆ. ಸೊ ಅಂಥವ್ರಿಗೆ ಇವಾಗ ಏನಪ್ಪ ಅಂತಂದರೆ ಇನ್ನು ಮುಂದೆ ಗೃಹಲಕ್ಷ್ಮಿ ಅಮೌಂಟು ಬರಲ್ಲ, ಓಕೆನಾ? ಅಂಥವ್ರಿಗೆ ಇನ್ನು ಮುಂದೆ ಅದು ಕಟ್ ಮಾಡ್ತಾರೆ, ಯಾರಿಗಾದರೂ ಒಬ್ರಿಗೆ ಮಾತ್ರ ಬರೋ ಥರ ಮಾಡ್ತಾರೆ, ಓಕೆನಾ? ಇವಾಗ ಆಯ್ತಾ ಅರ್ಥ ನಿಮಗೆ? ಯಾರಿಗಾದರೂ ಒಬ್ರಿಗೆ ಮಾತ್ರ ಬರೋ ಹಾಗೆ ಮಾಡ್ತಾರೆ. ಅದು ಯಾರು ಅಂತ ಇವಾಗ ಅವರೇ ಡಿಸೈಡ್ ಮಾಡ್ತಾರೆ, ಯಾರು ಯಾರು ಅಂತ, ಯಾರಿಗೆ ಬರುತ್ತೆ ಅಂತ. ಇನ್ನು income tax, I T G S T pay ಯಾರ್ಯಾರು ಮಾಡ್ತಾರೆ ಅವ್ರಿಗೂ ಇನ್ನು ಮುಂದೆ ಅಮೌಂಟು ಬರಲ್ಲ. ತುಂಬ ಜ ಇನ್ನೇನು ಇವ್ರು ಹೀಗೆ ಹೇಳ್ತಾನೆ ಇರ್ತಾರೆ, ವೀಡಿಯೋ ಮಾಡ್ತಾನೆ ಇರ್ತಾರೆ, ಬಟ್ ನಮಗೆ ಬರ್ತಾ ಇದೆ. ಏನು ಆ್ಯಕ್ಷನ್ ಅಂತೂ ಏನು ತೊಗೊಳ್ಳಲ್ಲ, ಬಟ್ ಇನ್ನು ಮುಂದೆ ಬರಲ್ಲ, ಓಕೆನಾ? ಇದೆಲ್ಲ ಹೇಳ್ತಾ ಇದ್ದೀರಾ, ಹನ್ನೊಂದನೇ ಕಂತಿನ ಅಮೌಂಟು ಯಾವಾಗ ಬರುತ್ತೆ ಅಂತ ತುಂಬ ಜನಕ್ಕೆ ತುಂಬ ಕನ್ಫ್ಯೂಷನ್ಸ್ ಇರುತ್ತೆ, ಓಕೆನಾ? ಹನ್ನೊಂದನೇ ಕಂತಿನ ಅಮೌಂಟು ನಿಮಗೆ ಜೂನ್ ಹದಿನೈದನೇ ತಾರೀಕು ಒಳಗಡೆ ಬರುತ್ತೆ. ಇನ್ನು ಡೇಟ್ ಅಂತ ಅವ್ರು ಏನು ಉಸಿರು ಬಿಟ್ಟಿಲ್ಲ, ಬಟ್ ಖಂಡಿತ ಜೂನ್ ಹದಿನೈದನೇ ತಾರೀಕು ಒಳಗಡೆ ಎಲ್ರಿಗೂ ಬರುತ್ತೆ, ಯಾರೂ ವರಿ ಮಾಡ್ಕೋಬೇಡಿ. ಇನ್ನು ಅಕ್ಕಿ ಅಮೌಂಟು ಬಂದಿದೆ, ಸಾರಿ ಮೇವರೆಗೂ ಬಂದಿದೆ, ನನಗೆ ಕನ್ಫ್ಯೂಸ್ ಆಗ್ತಾಯಿದೆ. ಹನ್ನೊಂದನೇ ಕಂತಿನ ಅಕ್ಕಿ ಅಮೌಂಟು ನಿಮಗೆ ಜೂನ್ ತಿಂಗಳು ಫಸ್ಟು ವೀಕಲ್ಲೇ ಬರುತ್ತೆ, ಯಾರು ವರಿ ಮಾಡ್ಕೋಬೇಡಿ. ತುಂಬ ಜನ ತುಂಬ ವೀಡಿಯೋಸ್ ನೋಡ್ತಾ ಇರ್ತೀನಿ ನಾನು, ಏನಂದರೆ ಗೃಹಲಕ್ಷ್ಮಿ ಅಮೌಂಟು ಇವತ್ತು ರಿಲೀಸ್ ಆಗಿದೆ, ಗೃಹಲಕ್ಷ್ಮಿ ಅಮೌಂಟು ಈ ಜಿಲ್ಲೆಗೆ ರಿಲೀಸ್ ಆಗಿದೆ, ಹಾಗೆ ಏನು ಇಲ್ಲವೇ ಇಲ್ಲ, ಖಂಡಿತ ಇಲ್ಲ ಆ ಥರ. ನಿಮಗೆ ಏನಪ್ಪ ಅಂತಂದರೆ ಜೂನ್ ಒಳಗಡೆನೆ ಬರೋದವರು ಕಂಟಿನ್ಯೂಸ್ಲಿ ಹಾಕಿದಾರಲ್ವ ಇನ್ನೇನು, ಅದಕ್ಕೆ ಜೂನ್ ಒಳಗಡೆ ಬರುತ್ತೆ ನಿಮಗೆ. ಜೂನ್ ಮಂತಲ್ಲೇ ನಿಮಗೆ ಸ್ಟಾರ್ಟ್ ಆಗೋದು ಹನ್ನೊಂದನೇ ಕಂತಿನ ಅಕ್ಕಿ ಅಮೌಂಟ್ ಆಗಲಿ ಗೃಹಲಕ್ಷ್ಮಿ ಅಮೌಂಟ್ ಆಗಲಿ ನಿಮಗೆ ಹನ್ನೊಂದನೇ ಕಂತಿಗೆ ಸ್ಟಾರ್ಟ್ ಆಗೋದು. ಇನ್ನು ಇನ್ ಕೇಸ್ ಏನಿರ್ತಾರೆ ಗೊತ್ತಾ, ಇವಾಗ ನೀವು ಬೆಂಗಳೂರಲ್ಲಿದ್ದೀರಾ, ಇನ್ನು ಬೇರೆ ನಿಮ್ಮ ಅತ್ತೆ ಮಾವ ನಿಮ್ಮ ಅಮ್ಮ ಅಪ್ಪ ಆಗಲಿ ಊರಲ್ಲಿದ್ದಾರೆ, ಓಕೆನಾ? ಅಂಥವ್ರು ತೊಗೋಬೋದು, ಆ ಥರ ಏನು ತೊಂದರೆ ಇಲ್ಲ, ಓಕೆನಾ? ಮತ್ತು ಇನ್ನು ಫಸ್ಟಿಂದ ಯಾರಿಗೆ ಬಂದೇ ಇಲ್ಲ ಅವರು ಇದರಲ್ಲಿ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿ. ನಾನು ಪದೇ ಪದೇ ಅದೇ ಹೇಳ್ತಾನೆ ಇರ್ತೀನಿ ನಿಮಗೆ, ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿ. ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿದರೆ ಖಂಡಿತ ಅದಕ್ಕೆ ಬರ್ತಾ ಇದೆ. ಸೊ ಹಾಗಾಗಿ ನೀವೇನು ಮಾಡಿ ಅಂತಂದರೆ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿದರೆ ಬರುತ್ತೆ. ತುಂಬ ಜನ ಗೃಹಲಕ್ಷ್ಮಿ ರಿಜೆಕ್ಟ್ ಆಗಿರೋದು ಅಪ್ಲೈ ಮಾಡ್ಕೊಂಡಿಲ್ಲ, ಸೊ ರೀ ಅಪ್ಲೈ ಮಾಡ್ಕೊಳ್ಳಿ. ರೀ ಅಪ್ಲೈ ಮಾಡಿಕೊಂಡ್ರೆ ಖಂಡಿತ ಮತ್ತೆ ನೆಕ್ಸ್ಟ್ ಮಂತಿಂದನೇ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಇನ್ನು ಆನ್ಲೈನ್ ಚೆಕ್ಕು, ಗೃಹಲಕ್ಷ್ಮಿದು ಆನ್ಲೈನ್ ಚೆಕ್ ಮಾಡೋಕ್ಕೆ ಬಿಟ್ಟಿದ್ದಾರೆ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಾರೆ. ಖಂಡಿತ ಖಂಡಿತ ಆ ಥರ ಆನ್ಲೈನ್ ಚೆಕ್ ಬಿಟ್ಟೇ ಇಲ್ಲ. ಯಾರು ಏನೇನೋ ಇವಾಗ ರೀಸೆಂಟಾಗಿ ಬಿಟ್ಟಿದ್ದಾರೆ, ಯಾರಿಗೂ ತೊಂದರೆ ಆಗೋದು ಬೇಡ ಅಂತ ಆನ್ಲೈನಲ್ಲಿ ಬಿಟ್ಟಿದ್ದಾರೆ. ಆ ಥರ ಏನೂ ಇಲ್ಲ, ಆನ್ಲೈನಲ್ಲಿ ಬಿಟ್ಟಿಲ್ಲ. ಸೊ ನೀವು ಹೋಗಿ ಕರ್ನಾಟಕವನ್ನು, ಬ್ಯಾಂಗ್ಳೂರನ್ನು, ಬಾಪೂಜಿ ಸೇವಾ ಕೇಂದ್ರ ಮತ್ತು ಬ್ಯಾಂಗ್ಳೂರ್ ಒನ್ ಈ ಥರ ಇಲ್ಲೇ ಹೋಗಿ ನೀವು ಚೆಕ್ ಮಾಡಬೇಕು. ಆ ಥರ ಬಿಟ್ಟು ಬೇರೆ ಕಡೆ ಎಲ್ಲೂ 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 ಚೆಕ್ ಮಾಡೋಕ್ಕೆ ಬಿಟ್ಟಿಲ್ಲ. ಸೊ ಹಾಗಾಗಿ ಮೊರೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ, ಅಂದರೆ ಯಾಮಾರಬೇಡಿ ಅಂತ ಈ ವಿಡಿಯೋನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಇರೋದು, ಓಕೆನಾ? ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.